ನಮಗೆಲ್ಲ ಹೇಳಿದ್ರು, ಸ್ವಾಮಿಗಳ ನೀವು ಹೊಳ್ಳಿ ಹೋಗಿ ಮಠ ಮುಟ್ಟುದು ವಜ್ಜೆ ಐತಿ ಅಂತ ಹೇಳಿದ್ರು ನನಗೆ. ನಾ ಹೇಳಿ ಮಠದಾಗ ಏನ್ ನಂದೇನು ಅಳಾಕತ್ತಿಲ್ಲ, ಇಲ್ಲೇನು ಹೊಂಟಿಲ್ಲ, ನಾನು ಅಲ್ಲಿದ್ರು ಅಷ್ಟ ಇಲ್ಲಿದ್ರು ಅಷ್ಟ, ಎಲ್ಲಿದ್ರು ನಾವು ಅದೇ ಇದ್ರೊಳಗೆ ಇರ್ತೀವಿ ಅಂತಕ್ಕಂಥ ಮಾತು. ಆದ್ರೆ ಅರ್ಥ ಮಾಡ್ಕೊಳ್ಬೇಕು. ಇವತ್ತ ನನಗೆ ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಇದನ್ನು ನಾವು ಸಂಭ್ರಮ ಪಡ್ತಾ ಇಲ್ಲ, ಇದನ್ನು ನಾವು ಖುಷಿ ಪಡ್ತಾ ಇಲ್ಲ. ನಮ್ಮ ನಾಡಿನ ರೈತರು ಕಷ್ಟಪಟ್ಟು ಬೆಳೆ ಬೆಳೆದು ಬಿಸಿಲೊಳಗೆ ಬಂದು ಇಲ್ಲಿ ಕೂತು ರೇಟ್ ಕೊಡ್ರಿ ಅಂತ ಕೇಳುವಂತ ದುರ್ದಶೆ ಬಂದದಲ್ಲ. ಈ ದುರ್ದಶೆಯನ್ನು ತಂದಲ್ಲ, ಇಂಥ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇಂಥ ಸರ್ಕಾರಗಳು ಉಳಿಬಾರ್ದು, ಉಳಿಬಾರ್ದು. ಯಾವ ನಿಮ್ಗೊಂದು ಮಾತು ಹೇಳ್ತೀನಿ, ನನಗೆ ಕಾಂಗ್ರೆಸ್ ಬಿಜೆಪಿ ಒಬ್ಬನು ಓದ್ ಬೆಂಕಿ ಹಚ್ತಾರೆ, ನನಗೆ ಅದು ಬೇಕಾಗಿಲ್ಲ. ಯಾವ ಪಕ್ಷನೂ ನನಗೆ ಮುಖ್ಯ ಅಲ್ಲ. ನನಗೆ ಮುಖ್ಯ ಯಾವ ಪಕ್ಷ ಆಗ್ತೈತಿ ಅಂತಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ಯಾರು ನಿಜವಾದ ರೈತರ ಕಾಳಜಿ. ಇವತ್ತು ಕೆಲವು ಮಂದಿ ಹಸಿರು ಟವಲ್ ಹಾಕೊಂಡು ನಾವು ರೈತ ಪರವಾಗಿರ್ತಕ್ಕಂಥವ್ರು ಅಂತೇಳಿ ಪೋಸ್ಟ್ ಕೊಡಾಕತ್ತಾರ. ಹಸಿರು ಟವಲ್ ಹಾಕೊಂಡು ಕೂಡಲೇ ನೀವು ರೈತ ಪರ ಆಗೋದಿಲ್ಲ. ಒಂದು ಕೆಲಸ ಮಾಡ್ಬೇಕು, ರೈತ ಬೆಳೆದ ಬೆಳೆಗೆ ರೈತನೇ ಬೆಲೆ ಕಟ್ಟುವಂತಹ ನಿರ್ಧಾರವನ್ನ ಯಾರು ತರ್ತೀರಿ ಅವ್ರು ನಿಜವಾದ ಸರ್ಕಾರ, ಅವ್ರು ರೈತರ ಸರ್ಕಾರ. ಇವೆಲ್ಲ ಹುಡುಗಾಟಿಗೆ ನಡೆದಾವ್, ನೋಡಕತ್ತಿರಲ್ಲ ಹೆಂಗ್ ಹೆಂಗ್ ನಡ್ದೈತಿ. ಆಟ ಆಡ್ತಿರ್ಲ ಸುಯಿಬಾ ಸಂಗಯ್ಯ ಆಟ ಕೇಳಿರಿಲ್ಲ, ಆ ನಮೂನಿ ಆಟ ಆಡಕತ್ತಾರ. ನಮಗ ಸಂಬಂಧ ಇಲ್ಲ, ನಿಮಗ ಸಂಬಂಧ ಇಲ್ಲ. ಕೇಳ್ರಿ ನೀವು, ಕೇಂದ್ರದವ್ರು ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರು, ರಾಜ್ಯದವ್ರು ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಈ ವೇದಿಕೆ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ, ರೈತರ ಪರವಾಗಿ ಈ ಹೋರಾಟ ಎರಡೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ಅಂದ ಮೇಲೆ ಈ ಸರ್ಕಾರಗಳು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಹೇಳಬೇಕಾದಂತಹ ಅನಿವಾರ್ಯತೆ ಇದೆ ಇವತ್ತು. ಯಾಕ್ರಿ ರೈತ ಕಷ್ಟಪಟ್ಟು ಬೆಳಿಬೇಕು, ಬೆಲೆ ಕೇಳೋದಕ್ಕ ನೆನಪಿರ್ಬೇಕು ನಿಮಗ. ಹನ್ನೆರಡು ನೂರು ರೂಪಾಯಿ ಸಕ್ಕರೆ ರೇಟ್ ಇತ್ತು, ಒಂಬತ್ ನೂರು ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. ಹನ್ನೆರಡು ನೂರು ರೂಪಾಯಿ ಇದ್ದಾಗ ನೆನಪು ಮಾಡ್ಕೊಳ್ರಿ ನೀವು, ಹನ್ನೆರಡು ನೂರು ರೂಪಾಯಿ ಸಕ್ಕರೆ ರೇಟ್ ಇದ್ದಾಗ ಒಂಬತ್ ನೂರು ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. ತೆಗೆದು ನೋಡ್ರಿ ನೀವು, ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನೀವು ಹೇಳಿದ್ ಕೇಳ್ತೀನಿ ನಾನು. ಅವಾಗ ಬೈ ಪ್ರಾಡಕ್ಟ್ ಇರ್ಲಿಲ್ಲ, ಒಂದ್ ಯಾವ್ದೋ ಇರ್ತಿತ್ತು ಅಷ್ಟೇ, ಕೋ ಜನ್ ಕೋ ಜನರೇಷನ್ ಇಂಡಿಯಾ ಇವು ಯಾವ ಇರ್ಲಿಲ್ಲ. ಅಂತ ಹೊತ್ತಿನೊಳಗ ಏನೂ ಇರ್ಲಾರ್ದಂತ ಹೊತ್ತಿನೊಳಗ ಎಷ್ಟು ಫರಕ್ ಆಯ್ತ್ರಿ? ಅಲ್ಲಿಗೆ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಫರಕಾಗಿ ಯಾವುದೇ ಉಪ ಉತ್ಪನ್ನಗಳಿರ್ಲಾರ್ದೆ ಅಟ್ಟ ರೇಟ್ ಕೊಟ್ಟ ಹೊತ್ತಿನೊಳಗ ಒಂದು ಕೆಲಸ ಮಾಡ್ರಿ, ನೀವು ಏನೂ ಇರ್ಲಾರ್ದಾಗ ಆ ರೇಟ್ ಹೆಂಗ್ ಕೊಟ್ರಿ? ಆ ಕಾರಣಕ್ಕೆ ಅಟ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಕೇಳೋದಿಲ್ಲ. ಸಕ್ಕರೆ ರೇಟ್ ಎಷ್ಟು ಇರ್ತೈತಿ, ಮುನ್ನೂರು ರೂಪಾಯಿ ಕಡಿಮೆ ಮಾಡಿ ಅದ್ ಎಷ್ಟು ಇರ್ತೈತಿ ಅಷ್ಟು ರೇಟ್ ಕೊಡುವಂತ ವ್ಯವಸ್ಥೆ ಆಗ್ಬೇಕು, ಆಗ್ಬೇಕದು. ಯಾಕಾಗಲ್ಲ? ಅವಾಗ ಹೆಂಗ್ ಕೊಟ್ರಿ, ಈಗ ಯಾಕಾಗಬಾತು? ಈಗ ನೋಡ್ರಿ, ಮಹಾರಾಷ್ಟ್ರದ ಏನ್ ರಿಕವರಿ ಜಾಸ್ತಿ ಐತಿ, ಅಲ್ಲಿ ರೇಟ್ ಜಾಸ್ತಿ ಅಂತ ಹೇಳ್ತಾರ. ನಾ ನಿಮ್ಗೆ ಹೇಳ್ತೀನಿ, ಇದೇ ಕಬ್ಬು ಮಹಾರಾಷ್ಟ್ರಕ್ಕೆ ಹೋದ ಕೂಡಲೇ ಅದೇನಾಗ್ತತಿ? ಯಾವ ಬೆಕ್ಕ ಕಾಶಿಗೆ ಹೋದ ಕೂಡಲೇ ಅದು ಪವಿತ್ರ ಆದಂಗ ಈ ನಮ್ಮ ಕಬ್ಬು ಕರ್ನಾಟಕದಾಗ ಆ ರೇಟ್ ಕೊಡಂಗಿಲ್ಲ. ಮಹಾರಾಷ್ಟ್ರಕ್ಕೆ ಹೋತಂದ್ರ ಅವ್ರು ಅದ ರೇಟ್ ಕೊಡ್ತಾರೆ, ಇನ್ ಕರ್ನಾಟಕಕ್ಕೆ ಬೇರೆ ರೇಟ್ ಕೊಡಕತ್ತಾರು, ಇದ ರೇಟ್ ಕೊಡ್ತಾರ. ಮಹಾರಾಷ್ಟ್ರದೊಳಗ ರಿಕವರಿ ಕರೆಕ್ಟ್ ಬರ್ತೈತಿ, ಅಲ್ಲಿ ಅದ ರೇಟ್ ಸಿಗತೈತಿ ಅಂತಂದ್ರ ಇಲ್ಲಿ ರಿಕವರಿ ಒಳಗ ಬಾರ ಬನಗಡಿ ನಡೆದೈತಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು. ನಿಮ್ಗೆ ಹೇಳ್ತೀನಿ, ಬಹಳ ಬಹಳಷ್ಟು ಕಡೆಗೆ ಇವು ನಡೆದಾವ್. ಎಲ್ಲ ಕಾರ್ಖಾನೆಗಳು ತೂಕದೊಳಗ, ಆಮೇಲೆ ರಿಕವರಿ ಒಳಗ, ಪ್ರತಿಯೊಂದು ಹಂತದೊಳಗ ಮೋಸ ನಡೆದದ. ಆಕ್ಚುಲಿ ನಾವು ಕೇಳಿರ್ತಕ್ಕಂಥ ಮೂರು ಸಾವಿರದ ಐದುನೂರು ರೂಪಾಯಿ ನನ್ನ ಕೇಳಿದ್ರೆ ಇದು ಕರೆಕ್ಟ್ ರೇಟ್ ಅಲ್ಲ. ನನ್ನ ಕೇಳಿದ್ರೆ ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಅವ್ರು ಕಡ್ಡಾಯವಾಗಿ ಕೊಡಬೇಕಾದಂತಹ ರೇಟು.
ಅವ್ರು ಕೊಡ್ಬೇಕಾದದ್ದು. ಆದ್ರೆ ಈ ರೀತಿಯೊಳಗೆ ಏನ್ ಆಟ ಮಾಡಕತ್ತಾರಲ್ಲ, ಇಂಥ ಆಟಗಳು ನಡೆಯೋದಿಲ್ಲ. ಆದ್ರೆ ನೆನಪಿಟ್ಕೋಬೇಕು, ನಾನು ರೈತರಿಗೆ ಈಗೇನ್ ನೀವು ಕುಡಿದಿರ್ಲ, ನಾಳೆಗೂ ಸಹಿತ ಇಲ್ಲಿ ಬರ್ತಿರ್ಲ, ಬರುವಾಗ ಬರೇ ಹಸಿರು ಟವಲ್ ಅಷ್ಟೇ ಬೇಡ, ಹೆಗಲ ಮೇಲೆ ಬಾರ್ಕೋಲ್ ತಗೊಂಡು ಬಂದ ಚಳವಳಿಗೆ ಬರ್ರಿ, ಅವಾಗ ಇದು ಎತ್ತರ ಆಗ್ತದ. ನೋಡಿ, ನೀವು ಮನೆಯೊಳಗೆ ದನಗಳು ಮಾತು ಕೇಳಿಲ್ಲ ಅಂದ್ರೆ, ಎತ್ತುಗಳು ಮಾತು ಕೇಳಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಬಾರ್ಕೋಲ್ ಎತ್ತಿರಿಲ್ಲ. ಅಲ್ಲಿ ದನ ಕೇಳಿಲ್ಲ ಅಂದ್ರೆ ಬಾರ್ಕೋಲ್ ಎತ್ತಬೇಕು, ಇಲ್ಲಿ ಇವ್ರು ಕೇಳಿಲ್ಲ ಅಂದ್ರೆ ಇವ್ರಿಗೆ ಬಾರ್ಕೋಲ್ ಎತ್ತುವಂತಹ ವ್ಯವಸ್ಥೆ ಬರಬೇಕು. ಅಲ್ಲಿವರೆಗೆ ಇದು ಸುಧಾರಿಸೋದಿಲ್ಲ, ಬಗೆಹರಿಯುವುದಿಲ್ಲ ಇದು. ಇಂಥ ಎಚ್ಚರಿಕೆ, ಇಂಥ ತಿಳುವಳಿಕೆಗಳು ನೋಡ್ರಿ. ದುರ್ದೈವ ಅಂದ್ರೆ ಹೋರಾಟ ಮಾಡಿನೇ ಎಲ್ಲಾನು ತಗೋಬೇಕಾ ರೈತ? ಹೋರಾಟ ಮಾಡಿನೇ ಕಷ್ಟಪಡ್ಬೇಕಾ? ಕೆಲವು ಮಂದಿ ಕೇಳ್ತಾರ, ನಿಮ್ಗೆ ಸ್ವಾಮಿಗಳಿಗೆ ಯಾಕೆ ಬೇಕಾಗೈತ್ರಿ, ಇಲ್ಲದ ದಿವಸ ಬರೀ ತಮ್ಗೆ ಮಠದಾಗ ಪೂಜೆ ಮಾಡ್ಕೋತ ಕುಂದ್ರಿ ಅಂತ ಹೇಳ್ತಾರ. ಇದ್ಯಾಕೆ ಬೇಕಾಗೈತಿ ನಿಮ್ಗ? ನಾನು ಅವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸ್ವಾಮಿಗಳು ತಣ್ಣಗ ಮಠದಾಗ ಊಟ ಮಾಡಿ ಪೂಜಾ ಮಾಡಿ ಊಟ ಮಾಡ್ಬೇಕಂದ್ರ ಮಠದ ಸ್ವಾಮಿಗಳಿಗೆ ಊಟ ತಂದು ಕೊಡೋರು ರೈತರೇ ಹೊರತು ಮತ್ತಾರು ಅಲ್ಲ. ಏನ್ ನಮ್ಗೇನ್ ವಿಧಾನಸೌಧದಿಂದ ಪ್ಯಾಕೇಜ್ ಬರ್ತದ? ಯಾರು ತಂದು ಕೊಡ್ತಾರ? ಇವತ್ತು ರೈತರು ನೀವೆಲ್ಲ ಕೊಡ್ತೀರಿ ಅಂತ ಇವತ್ತು ನಾಡಿನೊಳಗೆ ಮಠಗಳಿದಾವೆ ಅಂತಂದ್ರೆ ತಮ್ಮಷ್ಟಕ್ಕೆ ತಾವೇ ಇಲ್ಲ, ಈ ನಾಡಿನ ರೈತರು ಬೆಳೆಸಿದ್ದಾರೆ ಅಂತ ಹೇಳಿ ಮಠಗಳಿದಾವೆ ಹೊರತು ಬೇರೆ ಯಾವ ಕಾರಣಕ್ಕೂ ಇವತ್ತು ಮಠಗಳಿಲ್ಲ. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಎಲ್ಲ ಸ್ವಾಮಿಗಳಿಗೆ, ಮಠಾಧಿಪತಿಗಳಿಗೆ ಹೇಳೋಕೆ ಇಷ್ಟ ಮಾಡ್ಬಿಡ್ತೀನಿ, ಇನ್ನು ಮಠದೊಳಗೆ ನಾವು ಪೂಜಾ ಮಾಡೋದು ಬಂದ್ ಮಾಡೋದು. ಎಲ್ಲಿಯವರೆಗೆ ರೈತರಿಗೆ ರೇಟ್ ಸಿಗುದಿಲ್ಲ ಅಲ್ಲಿಯವರೆಗೆ ರೈತರ ಜೊತೆಗೆ ನಾವು ಸಹಿತ ಹೋಗುವಂತ ಅನಿವಾರ್ಯತೆ ಅದ. ನಮ್ಮ ರೈತರ ಕಷ್ಟದೊಳಗಿರುವಾಗ ನಾವಿಲ್ಲಿ ಗಂಟಿ ಬಾರಿಸಿ ಏನ್ ಮಾಡೋದು? ಮೊದಲು ಇವ್ರನ್ನ ಬಾರಿಸ್ರಿ, ಗಂಟೆ ಬಾರಿಸಿ ಏನ್ ಬರೋದದ, ಇವರಿಗೆ ಬಾರಿಸ್ಬೇಕು, ಅಲ್ಲಿವರೆಗೆ ಇದಾಗುದಿಲ್ಲ. ಆ ಕಾರಣಕ್ಕ ಸರ್ಕಾರ ಬಹಳ ಬೇಗ ಎಚ್ಚೆತ್ಕೋಬೇಕು. ಎಷ್ಟು ದೌಡ್ ಅಂತಂದ್ರ ಒಂದೊಂದು ತಾಸುಗಳು ಅಮೂಲ್ಯ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೋರಾಟ ಇಲ್ಲಿ ಕೈಯೊಳಗದ, ಈ ಹೋರಾಟ ಹಿಂಗ ಇರ್ತತಿ ಅಂತ ತಿಳ್ಕೊಬೇಡ್ರಿ. ಹೋರಾಟ ಕೈ ಮೀರಿ ಹೋತು ಅಂತಂದ್ರ ಏನ್ ಅನಾಹುತ ಆಗ್ಬಹುದು, ಏನು ನಡಿಬಹುದು. ಇನ್ನು ಮುಂದೆ ಇದನ್ನ ಸರಿಪಡಿಸಿ ಈ ವ್ಯವಸ್ಥೆಯನ್ನ ಸರಿ ಮಾಡ್ಲಿಲ್ಲ ಅಂತಂದ್ರೆ, ಏನಾದ್ರೂ ಹೆಚ್ಚು ಕಡಿಮೆ ಆದವು ಅಂತಂದ್ರೆ, ಏನಾದ್ರೂ ಕೆಟ್ಟ ಘಟನೆ ನಡೀತು ಅಂತಂದ್ರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೇರ ಹೊಣೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀನಿ ನಾನು. ಎಷ್ಟು ದಿವಸ ರೀ? ಈಗ ನೋಡ್ರಿ, ನಿನ್ನೆ ಕೇಳ್ಯಾರ ಎರಡು ದಿವಸ ಟೈಮ್ ಕೊಡ್ರಿ, ಇಲ್ಲ ಕೇಳೋದಿಲ್ರಿ, ಎರಡು ದಿವಸ ಎರಡು ದಿವಸ ಕೈ ಮಾಡಕತ್ತಾರ. ನನಗೆ ನೋಡಿ ನಾಚಿಕೆ ಅನಿಸ್ತು. ಇಟ್ಟು ದಿವಸ ಆಯ್ತು ಶುರುವಾಗಿ, ಇಟ್ಟು ದಿವಸ ಏನ್ ಮಾಡಿದ್ರಿ? ಈಗ ದಂಡಿಗೆ ಬಂದು ಈಗ ಎರಡು ದಿವಸ ಕೊಡ್ರಿ, ಒಂದು ತಾಸು ಕೊಡ್ರಿ, ಐದ್ ತಾಸು ಕೊಡ್ರಿ ಅಂತ ಹೇಳ್ತೀರಿ. ಬಹಳ ನಾಚಿಕೆ ಇಡ್ತಾನ. ಆ ಕಾರಣಕ್ಕ ಯಾವುದೇ ಕಾರಣಕ್ಕೂ ಇಲ್ಲಿ ಸಮಯಾವಕಾಶ ಕೊಡುವಂತ ಕ್ರಮ ಇರಂಗಿಲ್ಲ. ಇನ್ನು ಮುಂದೆ ಹಿಂಗ ಪರಿಸ್ಥಿತಿ ಇರ್ತೈತಿ ಅಂತ ತಿಳ್ಕೊಬೇಡ್ರಿ. ಇದು ಹೋರಾಟದ ಸ್ವರೂಪ ತೀವ್ರ ಸ್ವರೂಪಕ್ಕೆ ಪಡ್ಕೊಳ್ತದೆ. ನಿನ್ನೆ ನಾನು ಹಿರೇಬಾಗೇವಾಡಿಯೊಳಗ ಎಲ್ಲಾ ಸ್ವಾಮಿಗಳು ಕೂತ್ ಹೊತ್ತಿನೊಳಗ ಆ ಕಡೆ ರೋಡ್ ಬಂದ್ ಮಾಡ್ರಿ ಅಂತ ಹೇಳಿದ್ವಿ ನಾವು. ಒಂದ್ ನಿಮಿಷ ರೋಡ್ ಬಂದ್ ಮಾಡ್ರಿ ಅಂತ ಹೇಳಿದ ಕೂಡಲೇ ಅವ್ರು ಅವ್ರು ಕೇಳ್ರು, ಆಚೆ ಕಡೆ ಹೈವೇ ಇತ್ತು, ಈಚೆ ಕಡೆ ಬೈಲಂಗಲ್ಗೆ ಹೋಗೋ ರೋಡ್ ಇತ್ತು, ಯಾವ್ದು ಎತ್ ಕೇಳಾಕತ್ತಾರ, ಆ ಕಡೆ ಬಂದ್ ಮಾಡೋಣ ಈ ಕಡೆ ಬಂದ್ ಮಾಡೋಣ. ನಮ್ಮ ರೈತರು ಬಂದ್ ಮಾಡುದು ಅಂತಂದ್ರೆ ಶಾಂತ ರೀತಿಯಿಂದ ಕೇಳಾಕತ್ತೀವಿ ಅಷ್ಟೇ. ಆದ್ರೆ ನೆನಪಿಟ್ಕೊಳ್ರಿ, ಒಬ್ರು ಯಾರೋ ಮಾತಾಡ್ಯಾರ, ನಾವೊಂದ್ ಎರಡು ಸಾವಿರ ಒಂದ್ ಹತ್ತು ಸಾವಿರ ಮಂದಿನ ತಗೊಂಡು ಹೋಗಿ ನಾವು ನೋಡ್ತೀವಿ ಅಂತ ಹೇಳಿ. ನೀವು ಹತ್ತು ಸಾವಿರ ತಗೋಬಹುದು, ಹಳ್ಳಿ ಹಳ್ಳಿಗೆ ಹತ್ತು ಸಾವಿರ ರೈತರು ಹೇಳ್ತಾರ, ಅವಾಗ ಎಲ್ಲಿ ಹೋಗೋರ್ದೆ, ಅವಾಗ ಎಲ್ಲಿ ಹೋಗ್ತೀರಿ ಹೇಳ್ರಿ ನನಗ. ಆ ಕಾರಣಕ್ಕ ಇವತ್ತು ಕಾರ್ಖಾನೆ ಮಾಲೀಕರು ಇವತ್ತೊಬ್ರು ಕೇಳ್ಯಾರ, ನಾಲ್ಕೂವರೆ ಸಾವಿರ ರೂಪಾಯಿ ನಮಗ್ ಕೊಡ್ರಿ, ಫ್ಯಾಕ್ಟ್ರಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿ. ಆ ಹಾ ಕೇಳ್ಯಾರ. ಎಷ್ಟ್ ಎಷ್ಟ್ ಅಸಹ್ಯ ಅನ್ನಿಸ್ತದಲ್ಲ, ಬಹಳ ಕೆಟ್ಟ ಅನ್ನಿಸ್ತದ. ಇವತ್ತ ನಾನು ಕಾರ್ಖಾನೆ ಮಾಲೀಕರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾವು ಕೇಳಿದ್ದು ಮೂರುವರೆ ಸಾವಿರ ಕೇಳಿ ರೈತರು ಮೂರುವರೆ ಸಾವಿರ ರೈತ ಕೊಡಕ್ ಆಗುದಿಲ್ಲ ಅಂತ ಹೇಳ್ತಿಲ್ಲ. ಇವತ್ತು ನಮ್ಮ ರೈತ ನಾಯಕರ ಕೈಗೆ ನಿಮ್ಮ ಕಾರ್ಖಾನೆ ಕಿಲಿ ಕೈ ಕೊಡ್ರಿ, ನಾವು ಮೂರುವರೆ ಸಾವಿರ ಕೊಟ್ಟ ನಿಮಗೇನ್ ಕೊಡ್ಬೇಕು ಹೇಳ್ರಿ, ನಾವು ಫ್ಯಾಕ್ಟ್ರಿ ನಡೆಸಿ ತೋರಿಸ್ತೀವಿ. ಯಾಕಾಗಲ್ಲ? ಏನ್ ಫ್ಯಾಕ್ಟ್ರಿ ನಡೆಸೋದು? ಏ ಬಹಳ ಕಷ್ಟ ಇರ್ತದ. ನನಗೆ ಒಬ್ರು ಯಾರೋ ವಿಧಾನಸೌಧದೊಳಗ ಬೆಟ್ಟದಾಗ ಮಾತಾಡಕತ್ತಿದ್ರು, ಸುಮ್ಮನೆ ಮಾತಾಡಿದಂಗಲ್ರಿ, ಫ್ಯಾಕ್ಟ್ರಿ ನಡ್ಸೋದಂದ್ರೆ ಕಣ್ಣೀರ್ ಕಪಾಳಕ್ ಬರ್ತಾವ, ಫ್ಯಾಕ್ಟ್ರಿ ನಡ್ಸೋದಂದ್ರೆ ಹಗರಿಲ್ಲ ಅಂತ ಹೇಳಿ. ಕಷ್ಟ ಇದ್ರ ವರ್ಷಕ್ಕೆ ಎರಡೆರಡು ಫ್ಯಾಕ್ಟ್ರಿ ಹೆಂಗ್ ಚಾಲಾಗತ್ತವ ಹೇಳ್ರಿ ನೀವು, ಹೊಸ ಹೆಂಗ್ ಶುರು ಆಗ್ತಾವ? ದನ ಕಾಯುವವರು ದನಗಳು ಬೆಳೆ ಮೈ ಮೇಲೆ ಬರ್ತೈತಿಲ್ಲ, ಸಾಕುದು ಅಂತಂದ್ರೆ ಯಾರು ದನ ತರದಿಲ್ಲ ನಮ್ಮವ್ರು. ಮತ್ತೆ ದನ ಕಾಯೋರಿಗೆ ತಿಳಿಯುವಷ್ಟು ಇವ್ರಿಗೆ ತಿಳಿಯಂಗಿಲ್ಲನ್ರಿ. ಲಾಸ್ ಇದ್ರೆ ನೀವು ಫ್ಯಾಕ್ಟ್ರಿ ಹೆಂಗ್ ಮಾಡ್ತೀರಿ ಹೊಸಾವು? ಇಲ್ಲಿ ತಿಳ್ಕೊಂಡಿರ್ಬೇಕು, ರೈತರೆಲ್ಲ ಏಳರಾಗ ಹುಟ್ಟ್ಯಾರ, ನಾವ ಶಾಣ್ಯಾರದೀವಿ ಅಂತ ಹೇಳಿ. ಆದ್ರೆ ರೈತರ ತಲೆ ಓಡ್ಸಾಕತ್ರ ನೀವು ಎಲ್ಲಿಗೆ ಹೋಗಿ ಹತ್ತೀರಿ ಅಂತಂದ್ರ ಲೆಕ್ಕಕ್ಕ ಸಿಗೋದಿಲ್ಲ. ಆ ಕಾರಣಕ್ಕ ಎಚ್ಚೆತ್ಕೋಬೇಕು, ಸರ್ಕಾರಗಳು ಎಚ್ಚೆತ್ಕೋಬೇಕು, ಕಾರ್ಖಾನೆ ಮಾಲೀಕರು ಈ ಒಂದು ಹೆಜ್ಜೆಯನ್ನ ಮುಂದಿಡ್ಬೇಕು. ಈಗ ಎರಡು ನೂರು ರೂಪಾಯಿ ಫರಕ್ ಬರಾಕತ್ತದ, ಎರಡು ನೂರು ರೂಪಾಯಿ ಎಲ್ಲಿಂದ ಕೊಡೋದು? ಈಗ ಸಾವಿರಾರು ಗಂಟ್ಲೆ ಎಷ್ಟು ಇದನ್ನು ಟ್ಯಾಕ್ಸ್ ತಗೋತೀರಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಇಬ್ರು ಒಂದೊಂದು ನೂರು ರೂಪಾಯಿ ಕೊಟ್ಟರೆ ಮುಗೀತು, ನಾಳೆಗೆ ಫ್ಯಾಕ್ಟ್ರಿಗಳು ಚಾಲು ಆಕಾವ, ಕೆಲಸ ಶುರು ಆಗ್ತದ. ಏನ್ ಬಂದದ ನಿಮಗೆ ದಾಡಿ? ನಮ್ಮ ರೊಕ್ಕದೊಳಗ, ನಮ್ಮ ಟ್ಯಾಕ್ಸ್ದೊಳಗ ರಾಜ್ಯ ಸರ್ಕಾರ ಒಂದು ನೂರು ಕೊಡ್ಲಿ, ಕೇಂದ್ರ ಸರ್ಕಾರ ಒಂದು ನೂರು ಕೊಡ್ಲಿ. ಇದಕ್ಕೆ ಮೀಟಿಂಗ್ ಮಾಡೋದು ಏನ್ ಕೊಳಿಮೆ? ಒಂದು ಮುಂಜಾನೆ ಗೆಣಸ್ಕೆರೆ ಆಗುತ್ತೆ ಅಲ್ಲಿ ಕುತ್ಕೊಂಡು. ಬಹಳ ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಇವ್ರು ಏನದಾರಲ್ಲ, ಈ ಸಕ್ಕರೆ ವ್ಯವಸ್ಥೆ, ಕಬ್ಬು ವ್ಯವಸ್ಥೆ, ಕಾರ್ಖಾನೆ ವ್ಯವಸ್ಥೆ ನೋಡ್ತೀವಿ ಅನ್ನೋರು, ಇವ್ರು ಏನದಾರಲ್ಲ, ಇವ್ರದೊಂದು ಬಹಳ ವಿಶೇಷ ಏನು ಅಂತಂತಂದ್ರ, ಇವ್ರು ಹಿಂಗ್ ಹೇಳ್ಕೊತಾನೆ, ಇವ್ರು ಯಾರು ತೋಟಗಳದಾಗ ಅಡ್ಡಾಡಿದವ್ರಲ್ಲ, ಕಬ್ಬಿನ ಕಸ ತೆಗೆದವ್ರಲ್ಲ, ಕಬ್ಬಿಗೆ ನೀರ್ ಹಾಸಿದವ್ರಲ್ಲ. ಒಬ್ರು ಯಾರೋ ಕೇಳಿದ್ರೆ ಕರೆಂಟ್ ಕೊಡುವೊಳಗ ರಾತ್ರಿ ಕೊಟ್ರೆ ಏನಾಕೈತಿ, ರಾತ್ರಿ ಹೋಗಿ ಹಾಸಾಕ ಏನಾಕೈತಿ ಅಂತ ಒಬ್ಬ ಮಿನಿಸ್ಟರ್ ಮಾತಾಡಿದ್ದ. ನಿಮ್ಗೆ ನೆನಪಿರ್ಬೇಕು, ರೈತರು ಎಷ್ಟು ಸಹನ ತಗೋತಾರ. ಅದ್ರೊಳಗೆ ಬಿಜಾಪುರ ಜಿಲ್ಲೆ ರೈತರು ನೋಡ್ರಿ, ಬೆಳ್ಳಿ ಪಂಪ್ ಸೆಟ್ ಕೊಟ್ಟು ಸತ್ಕಾರ ಮಾಡಿರ್ತಕ್ಕಂಥ ರೈತರು ಇವತ್ತು ಎಲ್ಲರನ್ನು ಗೌರವಿಸುವಂತ ಬಹಳ ದೊಡ್ಡ ಮನಸ್ಸಿನವ್ರು ಇರ್ತಾರೆ. ಆದ್ರೆ ನೀವು ಈ ರೀತಿಯೊಳಗೆ ನಡ್ಕೊಂಡ್ರಿ ಅಂತಂದ್ರ ರೈತಗ ಬೆಳ್ಳಿ ಪಂಪ್ ಸೆಟ್ ಕೊಟ್ಟು ನಿಮ್ಮನ್ನು ಸತ್ಕಾರ ಮಾಡಕ್ಕೂ ಬರ್ತದ, ಎದಿ ಮ್ಯಾಗಿನ ಹಂಗಿ ಹಿಡ್ಕೊಂಡು ಹೊರಗೆ ತಂದು ನಿಮ್ಮನ್ನು ಹೊಲದಾಗ ಕೆಲಸಕ್ಕೆ ಹಚ್ಚಾಕು ಬರ್ತದ. ಬಹಳ ಎಚ್ಚರಿಕೆಯಲ್ಲಿ ಇದು ನಡ್ಕೋಬೇಕು. ಆ ಕಾರಣಕ್ಕ ಸರ್ಕಾರಗಳು ಇವತ್ತು ಸರ್ಕಾರ ಇರುವುದಕ್ಕ ಜನರ ಸಲುವಾಗಿ, ಇಂಥ ಜನರ ಸಲುವಾಗಿ ಸರ್ಕಾರ ಕೆಲಸ ಮಾಡ್ಲಿಲ್ಲ, ಜನರ ಸಲುವಾಗಿ ಸರ್ಕಾರಗಳು ನಡ್ಕೊಲಿಲ್ಲ ಅಂತಂದ್ರೆ ಅಂಥ ಸರ್ಕಾರಗಳು ಇದ್ರೆ ಎಷ್ಟು, ಹಾಳಾಗಿ ಹೋದ್ರೆ ಎಷ್ಟು. ಅಂಥ ಸರ್ಕಾರಗಳ ಅವಶ್ಯಕತೆ ನಮಗಿಲ್ಲ. ಒಂದು ನೆನಪಿಟ್ಕೋಬೇಕು, ಇವತ್ತು ನಾವು ರೈತರಾದವರು ಎಷ್ಟು ಪ್ರಾಮಾಣಿಕವಾಗಿ ದುಡಿತಕ್ಕಂಥದ್ದು. ಉಳಿಕಿದವ್ರು ಎಲ್ಲರೂ ಮೋಸ ಮಾಡ್ತಾರೆ. ಮೋಸ ಮಾಡ್ಲಾರ್ದಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ರೈತ. ಮೋಸ ಮಾಡ್ಲಾರ್ದ ಬದುಕುವಂತಹ ವ್ಯಕ್ತಿ, ಅಂಥವನು ಬೆನ್ನಾಗ ಚೂರಿ ಹಾಕುವಂತ ಕೆಲಸ ನಡೆದದ. ನಾನೊಂದು ಮಾತು ಹೇಳ್ತೀನಿ, ನೀವೆಲ್ಲರೂ ವಿಚಾರ ಮಾಡ್ರಿ. ಇದೇನೈತ್ಲ, ಇದು ವರ್ಷ ಕುಂಡ್ರದ ಬೇಡ. ಪ್ರತಿ ವರ್ಷ ಒಂದು ನೂರು ರೂಪಾಯಿ ಒಂದು ಟನ್ನಿಗೆ ಹೆಚ್ಚು ಮಾಡ್ಕೊಂತ ಹೋಗ್ರಿ, ನಾವು ರೇಟ್ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಪ್ರತಿ ವರ್ಷ ನೂರು ರೂಪಾಯಿ ಹೆಚ್ಚು ಮಾಡ್ರಿ ನೀವು, ಮುಗಿದೋಗಿ ಬಿಡ್ತದ. ಈಗ ಐದಾರು ವರ್ಷ ಆತು ರೇಟ್ ಹೆಚ್ಚು ಮಾಡಿಲ್ಲ. ಈಗ ನೋಡ್ರಿ, ನಾಲ್ಕು ನೂರು ಕೊಡಾಕ ಕಣ್ಣು ಬೆಳ್ಳಗಾಗತ್ತೆ ಇವರು, ನಾಲ್ಕು ನೂರು ಕೊಡಾಕ.